ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಇದು ಎಲ್ಲರಿಗೂ ಗೊತ್ತು, ತೆಂಗಿನ ಚಿಪ್ಪು. ತೆಂಗಿನಕಾಯಿ ಉಪಯೋಗಿಸಿದ್ಮೇಲೆ ಚಿಪ್ಪನ್ನ ಏನು ಮಾಡ್ತೀವಿ? ಹಳ್ಳಿಗಳ ಕಡೆ ಆದರೆ ಇದನ್ನು ಸ್ನಾನಕ್ಕೆ ಅಂದರೆ ಅಂಡೆ ಒಲೆಗೆ ಹಾಕ್ಕೊಳ್ತಾರೆ, ಅಡುಗೆ ಮಾಡೋ ಒಲೆಗೆ ಹಾಕ್ಕೊಳ್ತಾರೆ. ಸಿಟೀಲಿ ಏನು ಮಾಡ್ತೀರಾ? ಹೊರಗಡೆ ಹಾಕ್ತೀರಾ, ಏನಾದ್ರು ಯೂಸ್ ಮಾಡ್ತೀರಾ? ಪಾಟ್ ಗೀಟ್ಗೆ ಏನಾದ್ರು? ನನಗೆ ಪಾಟ್ ಬಗ್ಗೆ ಐಡಿಯಾ ಇಲ್ಲ, ಏನಾದ್ರು ಪಾಟ್ಗೆ ಯೂಸ್ ಮಾಡ್ತೀರಾ ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇವತ್ತು ನಾನು ಯಾವ ಪಾಟ್ಗೂ ಹಾಕ್ತಿಲ್ಲ, ಇದರಲ್ಲಿ ಅಡುಗೆನೂ ಮಾಡ್ತಾಯಿಲ್ಲ. ಇವತ್ತು ನಾನು ತಂದಿರೋದು ವರ್ಲ್ಡ್ ಫೇಮಸ್ ಆಗಿರೋ ಒಂದು ಈ ಹೊರಗಡೆ ಎಸೆಯೋ ಚಿಪ್ಪಲ್ಲಿ ವರ್ಲ್ಡ್ ಫೇಮಸ್ ಆ ಪೌಡ್ರು. ಸೊ ಅದನ್ನು ನೀವು ನೂರು ಇನ್ನೂರು ಕೊಟ್ಟು ತಗೊಳ್ತಿದ್ದೀರಾ. Yet again not a promotion, ಯಾವುದೇ ಚಿಪ್ಪಿನ ಪ್ರಮೋಷನ್ ಮಾಡ್ತಿಲ್ಲ ನಾನು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ನಿಮ್ಮ ಈ ಚಿಪ್ಪಲ್ಲಿ ಏನು ಮಾಡ್ತೀಯ ನೀನು, ಅದು ವರ್ಲ್ಡ್ ಫೇಮಸ್ ಅಂತಿದ್ಯಾ? ಇದು ಅಂಗಡಿಲೆಲ್ಲ ನಿಮ್ಗೆ ಅವೈಲಬಲ್ ಇದೆ ಇದ್ರದ್ದು. ಅದೇ ಹೇಳಿದ್ನಲ್ಲ, ನೂರು ಇನ್ನೂರು ತಗೊಳ್ತಾರೆ. ಇದು ನೋಡೋಕೆ ಈ ಥರ ಇದೆ. The next formation of it is very important, very useful, ಹೆಲ್ದಿಯಾಗು. So next formation ಏನು ಅದು ಇವತ್ತಿನ ವೀಡಿಯೋ ಶೇರ್ ಮಾಡ್ತಿದ್ದೀನಿ. ಸೊ ಇದನ್ನು ಯಾವ ರೀತಿ ಮಾಡೋದು ಸ್ಟೆಪ್ ಬೈ ಸ್ಟೆಪ್, ಸೊ ಇದು ಏನೇನಕ್ಕೆ ಯೂಸ್ ಆಗುತ್ತೆ ಅನ್ನೋದು ಹೇಳ್ಬಿಡ್ತೀನಿ. ಇದರಿಂದ ನಿಮಗೆ ಫೇಶಿಯಲ್ ಹೇರ್ಸ್ ರಿಮೂವ್ ಆಗುತ್ತೆ, ಸ್ಕಿನ್ನು ಪಳ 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 ಅಂತ ಶೈನಿಂಗ್ ಬರುತ್ತೆ. ಗೋಲ್ಡನ್ ಪ್ಯಾಕ್ ಮಾಡ್ತಾಯಿದ್ದೀನಿ ಇದರಲ್ಲಿ. ಏನು ತೆಂಗಿನ ಚಿಪ್ಪಲ್ಲಿ ಗೋಲ್ಡನ್ ಪ್ಯಾಕು ಅಂತೀರಾ? ಎಸ್, ಇದರಲ್ಲೇ ಗೋಲ್ಡನ್ ಪ್ಯಾಕು, ಇದರಲ್ಲೇ ವರ್ಲ್ಡ್ ಫೇಮಸ್ ಆಗಿರೋ ಒಂದು ಅದ್ಭುತವಾದ ಪೌಡ್ರು ಮಾಡ್ತಾಯಿದ್ದೀನಿ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಆ್ಯಕ್ಟಿವೇಟೆಡ್ ಆಫ್ ತೆಂಗಿನ ಚಿಪ್ಪು ಏನು ಅಂತ, ಅದನ್ನು ನಾನು ನೋಡ್ಕೊಂಬನ್ನಿ. ಆ್ಯಕ್ಟಿವೇಟೆಡ್ ಆಫ್ ತೆಂಗಿನ ಚಿಪ್ಪು ಏನು ಅಂತ ನಾನು ಹೇಳ್ತೀನಿ. ಓಕೆ, ಫಸ್ಟ್ ಯಾವ ರೀತಿ ಮಾಡಿದೆ ಸ್ಟೆಪ್ ಬೈ ಸ್ಟೆಪ್ ಅಂತ ನೋಡ್ಕೊಂಬನ್ನಿ. ಸುಮಾರು ಜನಕ್ಕೆ ಫೇಶಿಯಲ್ ಹೇರ್ಸ್ ಒಂದು ದೊಡ್ಡ ಪ್ರಾಬ್ಲಮ್ ಅಲ್ಲ. ಆಮೇಲೆ ಮದುವೆಗೆಲ್ಲ ಹೋಗಬೇಕಾದ್ರೆ ಹೇಮ ಏನು ಫೇಶಿಯಲ್ ಮಾಡ್ಕೊಳ್ಳೋದು, ಏನು ಪೌಡ್ರ್ ಹಾಕ್ಕೊಳ್ಬೇಕು, ಏನು ಪೀಸ್ ಮಾಡ್ಕೊಳ್ಬೇಕು ಅಂತ ಕೇಳ್ತೀರಾ. ಇದೆಲ್ಲದಕ್ಕೂ ಇವತ್ತು ರಾಮಬಾಣ. ನೀವು ಯಾವುದೇ ಸಣ್ಣ ಪುಟ್ಟ ಫಂಕ್ಷನಲ್ಲಿ ಏನು ಬಿಡಪ್ಪ ನಮ್ಮದು ನೆಕ್ಸ್ಟ್ ಲೆವೆಲ್ ಸ್ಕಿನ್ ಆಗಬೇಕು ಅನ್ನೋರಿಗೆ ರಾಮಬಾಣ. Welcome to Hema Nagaraj Vlogs ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನೋಡ್ಕೊಂಬಂದ್ಬಿಡಿ. ಫಸ್ಟ್ ಏನೇನು ರೆಡಿ ಮಾಡಿದೆ ಅಂತ ನೋಡ್ಕೊ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೋಡಿ, ನಿಮ್ಮ ಮನೇಲೆಲ್ಲ ಈ ಥರ ತೆಂಗಿನ ಚಿಪ್ ಸಿಗುತ್ತೆ ಅಲ್ವಾ? ಏನು ಮಾಡಿಬಿಡ್ತೀವಿ, ಡಸ್ಟ್ಬಿನ್ಗೆ ಹಾಕ್ತೀವಿ, ಅಥವಾ ಹಳ್ಳಿಗಳ ಕಡೆ ಇದ್ದರೆ ಒಲೆ ಉರ್ಸೋಕ್ಕೆ ಯೂಸ್ ಮಾಡ್ತೀವಿ. ಅಂಡೆ ಒಲೆ ಆಗಿರ್ಬೋದು ಅಥವಾ ಅಡುಗೆ ಮಾಡೋದಕ್ಕಾಗಿರ್ಬೋದು ಅಲ್ವಾ? ಸೊ ಸಿಟೀಲಿ ಏನು ಮಾಡ್ತೀವಿ, ಏನೂ ಮಾಡೋಲ್ಲ. ಕೆಲವರು ಒಣಗಿಸಿ ಪಾಟ್ಗೆ ಹಾಕೋದು ಉಂಟು, ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಏನು what is the next ನೀವು ಮಾಡೋದು ಅನ್ನೋದು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾರೆ. Okay, welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ಮಾಡ್ತಿರೋದು ನಿಮಗೆ ಅಂಗಡೀಲಿ ಇದನ್ನು ದುಡ್ಡು ಕೊಟ್ಟು ಕೊಂಡ್ಕೊಳ್ತೀರಾ, ಇದ್ರ ಪೌಡರ್ ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಮಾಡ್ತಾಯಿದ್ದೀನಿ ನೋಡಿ. ಇದು ನಿಮ್ಮ ಹಳ್ಳಿಗಳ ಕಡೆ ಇದ್ದರೆ ಅಂಡೆ ಒಲೆ ಅಡುಗೆಗೆಲ್ಲ ಯೂಸ್ ಆಗುತ್ತೆ. ಸಿಟಿಲಿ ಏನು ಮಾಡ್ತೀರಾ, ಡಸ್ಟ್ಬಿನ್ ಹಾಕ್ತೀರಾ ಅಲ್ವಾ? ಸೊ ಇದು ಏನು ಪ್ರಯೋಜನ ಇಲ್ಲ. But the next version of it ಇದು ಆ್ಯಕ್ಟಿವೇಟೆಡ್ ಚಾರ್ಕೋಲ್.
ಏನಕ್ಕೆ ಹೇಮ ಪ್ರಯೋಜನ? ಎಸ್, ಅದು ತುಂಬ ಇಂಪಾರ್ಟೆಂಟ್ ಕ್ವೆಶ್ಚನ್. ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಮಾಡಿಟ್ಕೊಂಡ್ರೆ ನೀವು ಹಲ್ಲುಜ್ಜೋದ್ರಿಂದ ಹಿಡಿದು ನಿಮ್ಮ ಮುಖ ಬ್ಲೀಚ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಉಪಯೋಗ ಆಗುತ್ತೆ. ಇಜ್ಲು ಕೇಳಿದ್ದೀರಲ್ಲ, ಅದೇ ಅದು. ಸೊ ಇದು ಚೆನ್ನಾಗಿ ಸುಟ್ಕೊಳ್ತೀನಿ ನಾನು. ಓಕೆ, ಅಂದರೆ ವೀಡಿಯೋ ಲೆಂದಿಯಾಗಿ ಹೋಗುತ್ತೆ. ಇದು ಸುಮಾರು ಇನ್ನೇನೆಲ್ಲ ಸುಟ್ಟಿದೆ ಅಂದಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸ್ಟೇಟ್ ಬಟ್ ಇದು ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾಡಿ. ಉರಿಲಿ ಪೌಡ್ರ್ ಫಾರ್ಮಿಗೆ ಬರಲಿ. ಓಕೆನಾ? ನೋಡಿ ಕಾಣ್ತಿದೆಯಾ? ನಾನು ಈ ಪ್ಲೇಟ್ ಅದಕ್ಕೆ ಇಟ್ಟಿದ್ದೀನಿ. ಯೂಶ್ವಲಿ ನಾವು ಇಜ್ಲು ಮಾಡ್ಕೊಳ್ತೀವಿ ಮನೇಲಿ ಹಲ್ಲುಜ್ಜೋದಕ್ಕೆ. ಸೊ ಅದು ಇದಾಗಲಿ. ಓಕೆ, ಈ ಥರ ಒಂದು ಇದರಲ್ಲಿ ಹೊರಗಡೆ ತಂದು ಇಟ್ಬಿಡಿ. ಓಕೆನಾ? ಅದು ಚೆನ್ನಾಗಿ ಆರಲಿ. ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ಕೊಡಿ, ಅದಕ್ಕೆ ಮೆಲ್ಟ್ ಆಗುತ್ತೆ. ಓಕೆನಾ? ಐರನ್ ಬಾಣಲಿನೇ ಆಗಬೇಕು, ನಾನ್ ಸ್ಟಿಕ್ಕು ಸ್ಟೀಲಲ್ಲಿ ಮಾಡೋಕ್ಕೆ ಹೋಗಬೇಡಿ. ನೋಡಿ ಕಂಪ್ಲೀಟಾಗಿ ಮೆಲ್ಟು. ಇಲ್ಲೊಂದು ಕಲ್ಲಿದೆ, ಇದು ಮೆಲ್ಟಾಗಿ ಹೋಗಲಿ. ಹಾಂ, ಆದರೆ ಈ ಕಡೆಯಿಂದ ನೋಡಿ ಇಲ್ಲಿ ನಿಮಗೆಲ್ಲೆಲ್ಲಿ ಡ್ರೈ ಆಗಿದೆಯೋ ಅದು ನಿಮಗೆ ಪೌಡರ್ ಫಾರ್ಮಲ್ಲಿ ಬಂದುಬಿಡುತ್ತೆ. ಇದೆಲ್ಲ ಕರಗಲಿ, ಚೆನ್ನಾಗಿ ಆರಲಿ, ಅಲ್ಲಿವರೆಗೂ ಇದು ನಿಮಗೆ ಇದಾಗಿರುತ್ತೆ. ಆಯಿತಾ? ಇವಾಗ ನೀವು ಸೊ ಒಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಬಜ್ಜಿ ಬೋಂಡ ಮಾಡೋ ಕಡಲೆ ಹಿಟ್ಟು. ಇವಾಗ ಇದು ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಅದಕ್ಕೆ ಮುಂಚೆ ನಿರ್ಮಲ್ ಅವರ ನಿರ್ಮಲ್ ಅಥವಾ ಮನಸ್ಸಿ ಯಾವುದಾದ್ರೂ ತೊಗೊಳ್ಳಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದು ಕಲರ್ ನೋಡ್ಕೊಳ್ಳಿ ಒಂದ್ಸಲ, ಒಂದು ನಿಮಿಷ ಫ್ರೆಂಡ್ಸ್, ಯಾವ ಥರ ಇದೆ ಕಲರ್ ನೋಡ್ಕೊಳ್ಳಿ. ಕಪ್ಪು ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಆಗಿ. ಓಕೆ ಫ್ರೆಂಡ್ಸ್, ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಕಂಪ್ಲೀಟಾಗಿ ಕಪ್ಪಗಾಗಿದೆ. ಆಮೇಲೆ ಇದು ಕಂಪ್ಲೀಟಾಗಿ ಆರಬೇಕು. ಈ ಥರ ಇದ್ದಿದ್ರೆ ಜಾಸ್ತಿ ಮಾಡಿ ಇಟ್ಕೊಳ್ಬೋದು ನೀವು. ಅಂಗಡೀಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಚಾಕೋಲ್. ಮನೇಲಿ ಈ ಪ್ಲೇಟ್ ಅದಕ್ಕೆ ಇಟ್ಕೊಂಡಿದ್ದೀನಿ ನಾನು. ಸೊ ಅದಕ್ಕೆ ಅದು ಕಲರ್ ಆ ಥರ ಇದೆ. ಈ ಬೌಲ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟ್ ಆಗೋದು ಬ್ಲೆಂಡ್ ಆಗಬೇಕು ಅಲೋವೆರಾ ಜೆಲ್ಲು ಮತ್ತು ಓಕೆ, ಇದು ರೆಡಿ ಇದೆ. ಇವಾಗ ಇದು ಕಂಪ್ಲೀಟಾಗಿ ಆರಿದೆ. ನಮ್ಮ ಕಸ್ತೂರಿ ಅರಿಶಿನ ಹಾಗೆ ಕಡಲೆ ಹಿಟ್ಟು ಕಂಪ್ಲೀಟಾಗಿ ಆರಿರಬೇಕು ಫ್ರೆಂಡ್ಸ್. ಐರನ್ ಪಾತ್ರೆನೇ ಅಂದರೆ ತವಾನೇ ಹಾಕಬೇಕು, ನೋ ಅದರ್ ಆಲ್ಟರ್ನೇಟಿವ್. ಓಕೆ, ಇದನ್ನು ನಾನು ಮಿಕ್ಸಿಲಿ ಫೈನ್ ಪೌಡ್ರ್ ಮಾಡ್ಕೊಳ್ತೀನಿ. ಇದನ್ನು ಜಾಸ್ತಿ ಮಾಡಿಟ್ಕೊಳ್ಬೋದು.
ಈ ಪೌಡ್ರನ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದು ಅಷ್ಟೇ, ಅಲೋವೆರಾ ಜೆಲ್ ಹಾಕೋಕ್ಕೆ ಮುಂಚೆ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಅಲ್ಲಿ ತಿಕ್ಕಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು. ಆಮೇಲೆ ಇದು ಏನಂತೀವಿ, ಇದು ಸುಟ್ಟ ಮೇಲೆ ಇದು ಆ್ಯಕ್ಟಿವೇಟೆಡ್ ಚಾಕೋಲ್ ಆಗುತ್ತೆ. ಅದಕ್ಕೆ ಮುಂಚೆ ಕೊಬ್ಬರಿ, I mean ತೆಂಗಿನಕಾಯಿ ಚಿಪ್ಪು, it's of no use. ಅಂದರೆ ಹಳ್ಳಿಗಳ ಕಡೆ ಒಲೆಗೆ ಹಾಕ್ತಾರೆ ನಾನು ಹೇಳ್ದಂಗೆ. ಆಮೇಲೆ ಈ ಪೌಡ್ರನ್ನ ಸ್ಟೋರ್ ಮಾಡಿ ಎಷ್ಟು ವರ್ಷ ಬೇಕಾದ್ರೂ ಇಟ್ಕೊಳ್ಬೋದು. ಇದು ಏನೇನಕ್ಕೆ ಯೂಸ್ ಅಮ್ಮ ಅಂತ ಹೇಳಿ ಹೇಳ್ತೀನಿ ನಾನು. ಅದಕ್ಕೆ ಮುಂಚೆ ಸ್ವಲ್ಪ ನಂಗೆ ಜಾಸ್ತಿ ಇದೆ, ಒಂದು ಚಮಚ ಹಾಕ್ಕೊಳ್ತೀನಿ ಇದಕ್ಕೆ. ನೋಡಿ, ಶುದ್ಧೀಕರಣ ಮಾಡಿದ್ನಲ್ಲ ಇದು, ನೋಡಿ ಇದು ನಾನು ಬಾಕ್ಸಲ್ಲಿ ಇಟ್ಕೊಂಡಿರೋದು. ಇದು ನಿಮ್ಮ ಸುಮಾರು ಜನ ಕೇಳ್ತಾ ಇದ್ರಲ್ಲ ಅವ್ರಿಗೆ ಇದು ಶುದ್ಧೀಕರಣ ಮಾಡ್ಕೊಂಡಿರೋದು. ಒಂದು ಕಾಲು ಚಮಚ ಹಾಕ್ಕೊಳ್ತಿದ್ದೀನಿ, ಕಾಲು ಚಮಚ ಹಸಿ ಹಾಲು ಹಾಕ್ತಾಯಿದ್ದೀನಿ. ಹಸಿ ಹಾಲೇ ಹಾಕಬೇಕು, ಯಾವುದೇ ಕಾರಣಕ್ಕೂ ಬೇರೆ ಆಲ್ಟರ್ನೇಟಿವ್ ಇಲ್ಲ. ನೋಡಿ, ಈಗ ಕ್ಲೀನಾಗಿ ಕಲಿಸ್ಕೊಳ್ತಿದ್ದೀನಿ. ಮತ್ತೆ ರಿಪೀಟ್ ಹೇಳ್ತಿದ್ದೀನಿ, ಶುದ್ಧೀಕರಣ ಮಾಡ್ಕೊಂಡಿರೋ ನಮ್ಮ ಆಲಮ್ ಇದೆಲ್ಲ ಪೌಡ್ರ್ ಮಾಡ್ಕೊಳ್ತೀನಿ ಆಮೇಲೆ ನಾನು, ಆಯಿತಾ? ಮಿಕ್ಸಿಗೆ ಹಾಕೊಂದ್ಸಲ ಪೌ ಇದು ಮಾಡಿದ್ರೆ, ಗ್ರೈಂಡ್ ಮಾಡಿದ್ರೆ ಪೌಡ್ರ್ ಹಾಕೋಗುತ್ತೆ. ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ನೋಡಿ, ಹಸಿ ಹಾಲೇ ಹಾಕಬೇಕು, ಆಯಿತಾ? ಇದು ನಮ್ಮ ಪ್ಯಾಕ್ ರೆಡಿ ಇದೆ. ಇದು ಗೋಲ್ಡನ್ ಪ್ಯಾಕ್ ಅಂತ ಹೇಳ್ತಾರೆ, ಇದನ್ನು ಗೋಲ್ಡನ್ ಪ್ಯಾಕ್ ಅಂತ ಹೇಳ್ತಾರೆ. ಇದು ಬರೀ ಇವತ್ತಿನ ವೀಡಿಯೋ ಬರೀ ಫೇಸ್ ಪ್ಯಾಕ್ ಹಾಕೊಡ್ವಾ ಹೋದ್ವಾ ಇಲ್ಲ, this is ಏನೇನಕ್ಕೆ ಪ್ರಯೋಜನ ಅಂತ ನಾನು ಹೇಳ್ತೀನಿ ವೀಡಿಯೋ ಮಾಡುವಾಗ. ಬನ್ನಿ, welcome to Hema Nagaraj Vlogs. ನಾನು ಹೇಮಾ. ಅಲ್ಲ, ಸ್ಟೆಪ್ ನಂಬರ್ ಒನ್, ಈ ಥರ ಇದ್ದರೆ ಅಂಡೆ ಒಲೆಗೆ ಹಾಕ್ಬೋದು. ಸಿಟೀಲಿ ಅಂಡೆ ಒಲೆ ಇಲ್ಲ ನಮ್ಮ ಹತ್ರ. So activated charcoal aloe vera gel mix ಮಾಡೋಕ್ಕೆ ಮುಂಚೆ ನೀವು ಅದನ್ನು ಉಪಯೋಗಿಸ್ಕೊಂಡ್ರೆ ಹಲ್ಲುಜ್ಜಕ್ಕೆ, ಅಲ್ತಿಕ್ಕಕ್ಕೆ, ಹಿಂದಿನ ಕಾಲದಲ್ಲಿ ಇಜ್ಲು ತಗೊಳ್ಳೋರು ಅಲ್ತಿಕ್ಕಕ್ಕೆ, ನೆನಪಿದೆಯಾ? ಅದೇ ಇಜ್ಲೆ ನಾನು ಮಾಡಿದ್ದು ಇವತ್ತು. ಅದನ್ನು ಇಂಗ್ಲೀಷಲ್ಲಿ ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಅಂತ ಹೇಳ್ತಾರೆ. ಇದು ಕಲರ್ ಯಾವ ರೀತಿ ಇದೆ, ಇದು ನಮ್ಗೆ ಏನು ಮಾಡುತ್ತೆ ನಮ್ಮ ಸ್ಕಿನ್ಗೆ ಅಂದರೆ ಅದ್ಭುತವಾದ ಬೆನಿಫಿಟ್. ಸೊ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡ್ತೀನಿ. ಫೈನ್ ಪೌಡ್ರ್ ಇರಬೇಕು, ಇಲ್ಲ ತರ್ತರಿ ಇದ್ದರೆ ಸ್ಕಿನ್ನು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. But on a social platform patch test ಅಂತೀನಿ. ಕಾಮನಾಗಿ ಅಯ್ಯೋ ಬೇಡ ರೀ ಈಜ್ಲಿಗೆಲ್ಲ ಏನಕ್ಕೆ ಕಾ ಪ್ಯಾಚ್ ಟೆಸ್ಟ್ ಅಂತ ಹೇಳೋದುಂಟು. ನಾವು ಡಿಜಿಟಲ್ ಮೀಡಿಯಾಲಿದ್ದೀವಿ ಅಲ್ವಾ? ಸೊ ಪ್ಯಾಚ್ ಟೆಸ್ಟ್, ಸೊ ಇದು ಬೆನಿಫಿಟ್ ಹೇಳ್ತಾ ಹೋಗ್ತೀನಿ. ಹ್ಞೂ ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ನಾ ಹೇಳ್ತಾ ಹೋದರೆ ಅರ್ಧ ಗಂಟೆ ಆಗುತ್ತೆ. ಜಸ್ಟ್ ಎರಡು ನಿಮಿಷ ಎರಡು ಪಾಯಿಂಟ್ ಹೇಳಬೇಕು ಅಂದರೆ it's a very good bleaching agent. ನಿಮ್ಮ ಸ್ಕಿನ್ನಲ್ಲಿರೋ ಡೆಡ್ ಸೆಲ್ಸ್ ಎಲ್ಲ ಮಂಗಮಾಯ, ಬ್ಲಾಕೆಟ್ಸ್ ಎಲ್ಲ ಮಾಯ ಆಗುತ್ತೆ, ಸ್ಕಿನ್ನು ಪಳ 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 ಅಂತ ಹೊಳೆಯುತ್ತೆ. ಸ್ಟೆಪ್ ನಂಬರ್ ಒನ್, ಇದನ್ನು ಚಾರ್ಕೋಲ್ ಪೌಡ್ರು ಅಂತೆ.
ಬೆಳಗ್ಗೆ ಎದ್ದು ಪೇಸ್ಟ್ ಎಲ್ಲ ತೊಗೊಂಡು ಹಲ್ಲುಜ್ತಿರಲ್ಲ. ಹಿಂದಿನ ಕಾಲ ಒಂದು ನಲ್ವತ್ತು ವರ್ಷದ ಕೆಳಗೆ ಏನು ಮಾಡ್ತಿದ್ರು? ಇಜ್ಲು, ಬೇವಿನ ಕಡ್ಡಿ ಇಜ್ಲು, ರಾತ್ರಿ ಎಲ್ಲ ಅಡುಗೆ ಮಾಡಿರೋರೆಲ್ಲ ಕೆಂಡ ಮಿಕ್ಕಿರೋದಲ್ಲ, ಅದು ಇಜ್ಲಾಗೋದು. ತೆಗೆದು ಚೆನ್ನಾಗಿ ಹಲ್ಲುಜ್ಜೋರು. ಹುಳ್ಕಲ್ಲು, ಹಲ್ಲು ಡ್ಯಾಮೇಜು, ಹಲ್ಲುದ್ರದು ನೂರು ವರ್ಷ ಆದರೂ ಅಲ್ಲಿರೋದು ಅಲ್ವಾ? ಎಲ್ಲ ಇಲ್ಲದೆ ಹೋದರೂ ಸ್ವಲ್ಪ ಆದರೂ ಇರೋದಿಲ್ಲ. ಈಗ ಐವತ್ತು ವರ್ಷಕ್ಕೆ ಎಲ್ಲನೂ ಅಲ್ಲಿರಲ್ಲ ಕೆಲವ್ರಿಗೆ. ಓಕೆ, ಆ ನಿಟ್ಟಿನಲ್ಲಿ ಇದು ರಾಮಬಾಣ, ಇದು ನೇಚರ್, ಇದು ಭಗವಂತ ಕೊಟ್ಟಿರೋ ನಮ್ಮ ಪರಿಸರ ಅಲ್ವಾ? ಅದು ಬಿಟ್ಟು ಬೇವಿನ ಕಡ್ಡೀಲಿ ಹಲ್ಲುಜ್ಜೋರು. ಓಕೆ, ಇಷ್ಟು ಹೇಳಿದ್ದೀನಿ ಚಾಕೋಲ್ ಬಗ್ಗೆ. ಈಗ ಒಂದು ಹತ್ತು ನಿಮಿಷ ಆದಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ಓಕೆ, ಇನ್ನೇನೋ ಡೌಟ್ಸ್ ಕ್ಯೂರಿಯಸ್ ಇದೆ let me know. This is step number one. ಇದು ಸ್ಟೆಪ್ ನಂಬರ್ ಒನ್. ಇನ್ನು ಗೋಲ್ಡನ್ ಪ್ಯಾಕ್ ಮುಗ್ದಿಲ್ಲ, ಫೇಶಿಯಲ್ ಹೇರ್ ರಿಮೂವ್ ಮಾಡೋದು ಹೇಳ್ಕೊಟ್ಟಿಲ್ಲ. Okay, step number one clear ಆಗಿದೆ. ಹತ್ತು ನಿಮಿಷ ಆದಮೇಲೆ ಸಿಗ್ತೀನಿ. ನಿಮಿಷ ಆಗಿದೆ ಫ್ರೆಂಡ್ಸ್. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಇದು ಯಾಕೆ ಹಾಕ್ಕೊಂಡೆ ಅಂದರೆ, ನಾನಿವಾಗ ನಿಮ್ಗೆ ಏನಂದೆ, ಬ್ಲೀಚ್ ಮಾಡ್ತಾಯಿದ್ದೀನಿ number one, facial hair remove ಮಾಡ್ತಿದ್ದೀನಿ ಅಂದೆ. ಸೊ ಈ ಪ್ಯಾಕಿಂದ ನಮಗೆ ಫೇಶಿಯಲ್ ಹೇರು ಸಾಫ್ಟ್ ಆಗುತ್ತೆ. ನಾನಿವಾಗ ಫೇಶಿಯಲ್ ಹೇರ್ ರಿಮೂವ್ ಮಾಡುವಾಗ ನನಗೆ ಈಸಿ ಆಗಬೇಕಲ್ವಾ? ಹಾಡಾಗಿದ್ರೆ ಹೆಂಗೆ ಬರುತ್ತೆ ಅದು? ಹ್ಞೂ ಮತ್ತು ಇದನ್ನು ಹದಿನೈದು ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ with patch test. Waxing, threading ಎಲ್ಲ ಮಾಡಿ ನೋವು ತೊಗೊಳೋದಕ್ಕಿಂತ ಇದು ಎಷ್ಟೋ ವಾಸಿ ಆಯಿತಾ? ನೀಟಾಗಿ ಒಂದು ಸಲ ನೋಡಿ, ಸ್ಕಿನ್ ಟೆಕ್ಸ್ಚರ್ ನೋಡಿ, ಹಣೆಗೆ ಹಾಕಿಲ್ಲ ಇಲ್ಲಿ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಹಣೆಗೂ ಕೆನ್ನೆಗೆ ಡಿಫ್ರೆನ್ಸ್ ನೋಡಿ. ಓಕೆ, ನೋಡಿ ನೀಟಾಗಿ ವೈಪ್ ಮಾಡ್ತೀನಿ. ಈಗ ಸ್ಟೆಪ್ ನಂಬರ್ ಟು ಒಂದೇ. ಈ ಸ್ಟೆಪ್ ನಂಬರ್ ಟು ಏನಕ್ಕೆ ಹೇಮ ಯೂಸು? ನಮ್ಮ ಮುಖ ತುಂಬ ಡಲ್ಲಾಗಿದೆ ನಂಬರ್ ಒನ್. ನಾವು ಹೈಡ್ರಾ ಫೇಶಿಯಲ್ ಮಾಡ್ಕೊಳ್ಳೋಣ ಅಂತಿದ್ದೀವಿ. ನಮ್ಮ ಮನೇಲಿ ಮ ನಮ್ಮ ಮನೇಲಿ ಮದುವೆ ಇದೆ, ಹೈ ಬರ್ಡೇ ಪಾರ್ಟಿ ಇದೆ, ಕಿಟಿ ಪಾರ್ಟಿ ಇದೆ ಅನ್ನೋರಿಗೆ ಇವತ್ತೇ ಹೈಡ್ರಾ ಫೇಶಿಯಲ್ ತೋರಿಸ್ತಾ ಇದ್ದೀನಿ. ಗೋಲ್ಡನ್ ಪ್ಯಾಕ್ ತೋ ಮಾಡಿದ್ನಲ್ಲ, ಐವತ್ತು ರೂಪಾಯಿ ಏನೋ ವನಶ್ರೀ ಅಥವಾ ಇದು ನೋಡಿ ಹೆಂಗಿದೆ ಗ್ಲೋಯಿಂಗು. ಆಫ್ಟರ್ ಆಲ್ ನಾವು ಡಸ್ಟ್ಬಿನ್ಗೆ ಹಾಕ ಚಿಪ್ಪಿಂದ ಮಾಡಿರೋ ಪ್ಯಾಕ್ ಇದು. ಎಲ್ಲೂ ರಿಟರ್ನ್ ಪ್ರೂಫ್ ಇಲ್ಲ. ನೀನು ನೂರು ರೂಪಾಯಿ ಖರ್ಚು ಮಾಡು, ಇನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಬ್ಯೂಟಿ ಪ್ರಾಡಕ್ಟ್ಸ್ ತೊಗೊಳ್ಬೇಕು ಅಂತಿಲ್ಲ. ಇದೊಂದು ಮಾಡಿ ದಿನ ಹಚ್ಕೊಳ್ತೀರಿ, ವಾರಕ್ಕೊಂದು ಎರಡು ಸಲ ಸಾಕು. ಓಕೆ, ಈಗ ಆಲಮ್ ಶುದ್ಧೀಕರಣ ಹೇಳ್ಕೊಟ್ಟಿದ್ದೀನಿ ಯಾರ್ಯಾರಿಗೆ ಆಲಮ್ ಶುದ್ಧೀಕರಣ. ಥರ್ಡ್ ಸ್ಟೆಪ್ ಬ್ಯಾಲೆನ್ಸ್ ಇದೆ, ಏನು ಫೇಶಿಯಲ್ ಹೇರ್ ಅಂತ ಹೇಳಿದ್ನಲ್ಲ, ಇವಾಗ ನಾನು ಗೋಲ್ಡನ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಓಕೆ ಓಕೆ ಇದನ್ನು ಕಂಪ್ಲೀಟಾಗಿ ಹಣೆ ಮೇಲೂ ಹಾಕ್ತೀನಿ, ಯಾಕಂದರೆ ನಂಗೆ ಹಣೆಯಲ್ಲೂ ಸ್ವಲ್ಪ ಹೇರ್ಸ್ ಇದೆ. ಹಂಗಂತ ಉದ್ದುದ್ದ ಕೂದಲು ಬರುತ್ತಾ ಹೇಮ? ನಾನು ಹೇಳಿದ್ದು ಫೇಶಿಯಲ್ ಹೇರ್ಸು, ತಲೆಲಿರೋ ಕೂದಲೆಲ್ಲ ಆಯಿತಾ. ಕೆಲವ್ರಿಗೆ, ಎಲ್ಲರಿಗೂ ಅಲ್ಲ, ಮಾಮೂಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದಾರೆ ಗೊತ್ತು, ನಮ್ಮ ಶ್ರುತಿ ಮ್ಯಾಮು, ನಮ್ಮ ಭವಿ ಮ್ಯಾಮು, ನಮ್ಮ ಉಷಾ ಜಯಂತಿ ಮ್ಯಾಮ್ಗೆಲ್ಲ ಗೊತ್ತು ಹೆಂಗೆ ಕೇಳಬೇಕು ಅಂತ. ಅದು ಬಿಟ್ಟು ಬೇರೆ ಇರ್ತಾರಲ್ಲ, ಅವ್ರು ಹೇಳಿದ್ದು. ನಮ್ಮ ದೇವಿ ಮ್ಯಾಮ್ ಆಗಿರ್ಬೋದು, ಅವರೆಲ್ಲ ನಮಗೆ ಕರೆಕ್ಟಾಗಿ ಕ್ವಶನ್, ಯಾಕಂದರೆ ಅವ್ರಿಗೆ ಗೊತ್ತಿದೆ ಲಾಜಿಕ್ಕು ಏನು ಅಂತ. ಅದು ಬಿಟ್ಟು ಇನ್ನೊಂಥರ ಜನ ಇರ್ತಾರಲ್ಲ, ನನಗೆ ಕೋಪ ಬರಲ್ಲ, ನನಗೆ ನಗು ಬರುತ್ತೆ ಆ ಟೈಮಲ್ಲಿ, ಏನು ಈ ಥರ ಎಲ್ಲ ಪ್ರಶ್ನೆ ಕೇಳ್ತಾರಪ್ಪ ಇವರು ಅಂತ. ಓಕೆ, ಈಗ ನೋಡಿ, ನಾನು ಆದಷ್ಟು ವೀಡಿಯೋನ ಸಿಂಪಲಾಗಿ ಶಾರ್ಟಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ಲೆಂತಿ ವೀಡಿಯೋ ಮಾಡ್ಕೊಂಡು ಹೋಗೋಕೆ ನನಗೆ ಇಷ್ಟ ಇಲ್ಲ. ಈಗ ನಾನೇನು ಉಪಯೋಗಿಸ್ದೆ, ಶುದ್ಧೀಕರಣ ಮಾಡೋ ಆಲಮ್ ಗೂಗಲಲ್ಲಿ ಸರ್ಚ್ ಮಾಡಿ, ಬೇಸನ್ನು ಕ ಟರ್ಮರಿಕ್ ಗೂಗಲಲ್ಲಿ ಒಂದು ಸಲ ಸರ್ಚ್ ಮಾಡಿ. ಬಟ್ ನಾನು ಇದಕ್ಕೆ ಸಿಂಪಲಾಗಿ ಶಾರ್ಟಾಗಿ ಸ್ವೀಟಾಗಿ ಗೋಲ್ಡನ್ ಪ್ಯಾಕ್ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಹೇಳ್ತೀನಿ, ಅದಕ್ಕೂ ರೀಸನ್ ಇದೆ. ಇವಾಗ ಒಂದು ಸ್ಟೆಪ್ ನೋಡಿದ್ರೆ ಆ ಬ್ಲೀಚ್ ಆದಮೇಲೆ ಹೆಂಗಿತ್ತು ಸ್ಕಿನ್ನು ಅಂತ, ಈಗ ಒಂದು ಹತ್ತು ನಿಮಿಷ ಆದಮೇಲೆ ಸಿಗ್ತೀನಿ. ಟೋಟಲಾಗಿ ನಿಮಗೆ ಇಪ್ಪತ್ತು ನಿಮಿಷದ ಪ್ರೊಸೀಜರು. ಇದೆಲ್ಲ ನೀವು ರಾ ಫಾರ್ಮಲ್ಲಿ ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ಯಾವ್ದಾದ್ರು ಫಂಕ್ಷನ್ ಅಂದರೆ ಇಮಿಡಿಯೇಟಾಗಿ ನಾನು ಹೇಳಿದಂಗೆ ಮಾಡ್ಬೋದು. ಆವಾಗಲೇ ನೀವು ತೆಂಗಿನಕಾಯಿ ಸುಡಬೇಕು ಅದೆಲ್ಲ ಏನು ಸೀನಿಲ್ಲ. ಪ್ರೀ ಪ್ರಿಪ್ರೇಷನ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ನಿಮಗಿದು ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಖರ್ಚು. ಈ ಥರ ನಿಮ್ಗೆ ಗ್ಲೋ ಬರಬೇಕು ಅಂದರೆ ನಾನು ಏನಿಲ್ಲ, ತೆಂಗಿನ ಚಿಪ್ಪಲ್ಲಿ ಹೇಳ್ಕೊಟ್ಟಿದ್ದೀನಿ ಇವತ್ತು ಈ ಗ್ಲೋನ ಅಲ್ವಾ. ಕಡಲೆ ಹಿಟ್ಟಿದ್ದೇ ಇರುತ್ತೆ, ಕಸ್ತೂರಿ ಅರಿಶಿನ ನಮ್ಮ ರೆಗ್ಯುಲರಾಗಿ ಇಟ್ಕೊಂಡೇ ಇರ್ತೀರ, ಇನ್ನೇನು ಖರ್ಚಿಲ್ಲ ಅಲ್ವಾ. ಒಂದು ಹತ್ತು ನಿಮಿಷ ಆದಮೇಲೆ ಸಿಗ್ತೀನಿ ನಿಮಗೆ ಫ್ರೆಂಡ್ಸ್. ಒಂದು ಎಂಟು ನಿಮಿಷ ಆಗಿದೆ, ನನಗೆ ಡ್ರೈ ಆಗ್ತಿದೆ. ಈ ಥರ ಒಂದು ದಾರ, ನಿಮ್ಮ ಮನೇಲಿ ಸೂಜಿ ದಾರ ಎಲ್ಲ ಯೂಸ್ ಮಾಡ್ತೀರಲ್ಲ ನೋಡಿ, ಇದನ್ನು ಎರಡು ಎರಡು ಲೈನ್ ತೊಗೊಳ್ಳಿ, ಅರ್ಥ ಆಯ್ತಲ್ಲ? ಎರಡು ಲೈನ್ ತೊಗೊಂಡು ಇಲ್ಲಿ ಕಟ್ ಮಾಡ್ಕೊಳ್ತೀನಿ. ಫೈನ್. ವಾರಕ್ಕೊಂದ್ಸಲ ಮಾಡ್ತಾಯಿರಿ, ನಿಮ್ಮ ಫೇಶಿಯಲ್ ಹೇರ್ಸು ಮಂಗಮಾಯ. ಇಲ್ಲಿ ಈ ಎಂಡನ್ನು ನಾಟ್ ಹಾಕ್ತೀನಿ. ಗಟ್ಟಿಗೆ ಎರಡು ನಾಟ್ ಹಾಕೊಳ್ಳಿ. ಇನ್ನೇನೋ ಡೌಟು ಕ್ಯೂರಿಯಸ್ ಇದ್ದರೆ let me no. ಹಾಕಿದ್ನಾ? ಬಿಗಿ ಆಯಿತಾ? ಗೊತ್ತಾಗ್ತಿದೆಯಾ ನಿಮಗೆ? ಇದು ಗೊತ್ತಾಗ್ತಿದೆಯಾ ನೋಡಿ, ಏನಾರು ಡೌಟ್ ಇದ್ದರೆ ನನಗೆ ಕೇಳಿ. ಗೊತ್ತಾಗ್ತಿದೆಯಾ? ಈಗ ಹೆಂಗಪ್ಪ ಕೂದಲು ನಿಮಗೆ ಹಿಂಗೆ ಬೆಳೆಯೋದು, ಯಾರಿಗೂ ಹಿಂಗೆ ರಿವರ್ಸ್ ಹೋಗಲ್ಲ ಕೂದಲು ಅಲ್ವಾ? ನಾವು ಮಸಾಜ್ ಮಾಡಬೇಕಾದ್ರೆ ರಿವರ್ಸ್ ಆಗಿ ಮಾಡ್ತೀವಿ. ಕೂದಲು ಈ ಥರ ಅಪ್ವರ್ಡ್ಸ್ ಟು ಡೌನ್ವರ್ಡ್ಸ್ ಬೆಳೆಯೋದು. ನೀವೇನು ಮಾಡಬೇಕು, ಈ ಥರ ಇಟ್ಕೊಳ್ಳಿ, ಗಟ್ಟಿಗೆ ಇಟ್ಕೊಳ್ಳಿ, ಆಯಿತಾ? ಅಯ್ಯೋ ಇದಕ್ಕೇನು ಎಕ್ಸ್ಪೀರಿಯೆನ್ಸ್ ಬೇಕು ಅಂತಲ್ಲ, ನಾ ಹೇಳೋ ಸಿಂಪಲ್ ಸಿಂಪಲ್ ಪ್ರೊಸೀಜರ್. ಎಂಟು ನಿಮಿಷ ಆಗಿರಬೇಕು, ನಾ ಹೇಳಿದ ಹತ್ತು ನಿಮಿಷ ಡ್ಯೂರೇಷನು. ನೋಡಿ ಎಲ್ಲಿ ನಿಮ್ಮ ಕೂದಲಿದೆಯೋ. ಹ್ಞೂ ಹಾಗೆ ಸ್ಕಿನ್ನು ನೋಡ್ಕೊಳ್ಳಿ, ಸ್ಕಿನ್ ನೋಡ್ಕೊಳ್ಳಿ. ನೋವು ಏನೂ ಆಗಲ್ಲ, ಆಯಿತಾ ಫ್ರೆಂಡ್ಸ್? ಸ್ಕಿನ್ ನೋಡಿ, ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಳ್ಳಿ. ಫೈನ್ ಪೌಡ್ರ್ ಇರಬೇಕು, ಇಲ್ಲ ಕಣ್ಣಿಗೆ ಎಗರೋ ಚಾನ್ಸಸ್ ಇರುತ್ತೆ. ಸ್ಕಿನ್ ನೋಡ್ಕೊಳ್ಳಿ.
ನಿಮ್ಗೆ ಎಲ್ಲೆಲ್ಲಿ ಕೂದಲಿದೆಯೋ ನೋಡಿ, ಕೈಯಲ್ಲಿ ತೆಗಿಯೋದಲ್ಲ ಈ ಪ್ಯಾಕ್ನ, ಕೈಯಲ್ಲಿ ತೆಗಿಯೋದಲ್ಲ ಈ ಪ್ಯಾಕು. ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಳ್ಳಿ. ನಿಮ್ಮ ಬ್ಲ್ಯಾಕ್ ಹೆಡ್ಡು, ವೈಟ್ ಹೆಡ್ಸು ಎಲ್ಲ ಮಂಗಮಾಯ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಆದರೆ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಿ, ಕಣ್ಣತ್ರ ಎಗರಿದ್ರೆ ಏನು ತೊಂದರೆ ಇಲ್ಲ, ವಾಶ್ ಮಾಡ್ಕೊಳ್ಬೋದು. ಫೇಶಿಯಲ್ ಹೇರ್ಸು, ಸ್ಕಿನ್ ಗ್ಲೋಯಿಂಗು ಎಲ್ಲ, ಬ್ಲೀಚು ಪ್ರತಿಯೊಂದು. ಗ್ಲೋ ನೋಡಿ ಯಾವ ರೀತಿ ಇದೆ. ಆಲಮ್ ಹಾಕಿದ್ವಿ ಅಲ್ವಾ? ಸೊ ಒಂದೇ ಒಂದು ಹೇಮ ಒಂದು ನೆಗೆಟಿವ್ ಹೇಳಿದೆಯಲ್ಲ ಅಂತ ಅಂದರೆ ಕಣ್ಣತ್ತೆ ಸ್ವಲ್ಪ ಹಾರುತ್ತೆ, ನೋಡ್ಕೊಳ್ಳಿ. ನಾನು ಫೈನ್ ಪೌಡ್ರು ಮಾಡಿಕೊಂಡೆ ಅಂದ್ರೂ ನೀವು ಬೇಕಾದ್ರೆ ಇನ್ನೊಂದು ಸಲ ಫೈನ್ ಪೌಡ್ರು ಮಾಡಿ ಜರಡಿ ಹಿಡಿ ಅಂದರೆ ಹಿಡಿ. ಗ್ಲೋ ನೋಡಿ, ಇಲ್ಲೆಲ್ಲ ಕಾಣ್ತಿದೆಯಾ ನಿಮಗೆ? ನೋಡಿ ಎಷ್ಟು ಸಾಫ್ಟ್ ಆಯಿತು ಸ್ಕಿನ್ನು ಅಲ್ವಾ? ಬ್ಲೀಚ್ ಮಾಡಿದಷ್ಟೇ ಎಫೆಕ್ಟು. ಓಕೆ, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಜವಾಗ್ಲೂ ಹೇಳ್ತೀನಿ, ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಫೇಶಿಯಲ್ ಹೇರ್ಸ್ ಹೋಗುತ್ತೆ. ಒಂದೇ ಸಲ ನೂರಕ್ಕೆ ನೂರು ಉದ್ರತ್ತಾ? ಡೆಫಿನೆಟ್ ಆಗಿಲ್ಲ, ಒಂದು ಎಪ್ಪತ್ತೈದು ಎಂಬತ್ತು ಭಾಗ ಉದುರುತ್ತೆ. ನಮಗೆ ನೋವಿಲ್ಲ, ಹಾಕ್ಕೊಂಡು ತಿಕ್ಕಬೇಡಿ. ನಾ ಹೇಳ್ದಂಗೆ ರಿವರ್ಸು. ಇನ್ನೇನೋ ಡೌಟು ಕ್ಯೂರಿಸ್ ಇದ್ದರೆ let me no. ಅದ್ಭುತವಾದ ಗ್ಲೋ ಅಲ್ವಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಏನೋ ಡೌಟ್ಸು ಕ್ಯೂರಿಯಸ್ ಇದ್ದರೆ ಒಂದ್ಸಲ ಟ್ರೈ ಮಾಡಿ. ಹೆಂಗೋ ತೆಂಗಿನ ಚಿಪ್ಪ ಆಚೆ ಹಾಕ್ತಿರಲ್ಲ, so give it a try. Aloe vera gel, ಕಸ್ತೂರಿ ಅರಿಶಿನ ಏನಿದೆ ಇದರಲ್ಲಿ ಅಲ್ವಾ? It can create magic. Waxing, threading, ಅಪ್ಪಪ್ಪಪ್ಪ ಎಷ್ಟು ಪೇನ್ ಆಗುತ್ತೆ ನಮ್ಮ ಮುಖನ, ಅದು ಏನು ಚರ್ಮನ ಅಲ್ಲ ಹೇಳಿ. ಸೊ this is natural, ಏನು ಐದು ಪೈಸದ ಖರ್ಚಿಲ್ಲ, ಎಲ್ಲರ ಮನೇಲಿರೋ ಐಟಮೇ ಅಲ್ವಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ರೆ let me no. ನೀವು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಒಂದು ರೂಪಾಯಿ ಕೊಡಲ್ಲ ಯೂಟ್ಯೂಬು, ನಿಮಗೂ ಒಂದು ರೂಪಾಯಿ ಖರ್ಚಾಗಲ್ಲ. ಹೈಪ್ ಮಾಡೋದ್ರಿಂದ ಒಂದು ಪಾಯಿಂಟ್ಸ್ ಅಂತ ಕೊಡುತ್ತೆ, ನೂರೋ ಇನ್ನೂರೋ ಪಾಯಿಂಟ್ಸು ಅಷ್ಟೇ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಬಲ್ಲ. Thank you for watching.